ಇನ್ನು ನಾವು ಯಾವ್ಯಾವ ವಲಯಕ್ಕೆ ಸಂಬಂಧಪಟ್ಟ ಹಾಗಿನ ಎಕ್ಸ್ಪೆಕ್ಟೇಷನ್ಗಳ ಬಗ್ಗೆ ಮಾತನಾಡ್ತೇವೆ. ದೊಡ್ಡ ವಲಯ ಕಾರ್ಮಿಕ ವಲಯ, ನಮಗೇನು ಅನ್ನುವಂಥ ನಿರೀಕ್ಷೆ ಇದೆ. ಕಾರ್ಮಿಕರೇನು ಕೆಲಸದ ಅವಧಿ ವಿಚಾರವಾಗಿ ಬಹಳ ಗೊಂದಲ ಆಗ್ತಾ ಇದೆ ಒಂದು, ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಒಳ್ಳೆ ನೀತಿ ನಿರೂಪಣೆ ಆಗಬೇಕಾಗಿದೆ. ಎರಡನೇದಾಗಿ ಈ ಏನು ನಮ್ಮ ಆದಾಯಕ್ಕೆ ಸಂಬಂಧಪಟ್ಟ ಹಾಗೆ ಅವರು ಕಟ್ ಮಾಡ್ಕೊಳ್ತಾ ಇರುವಂಥದ್ದು, ಈ PF ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೂಡ ಸ್ವಲ್ಪ ಗೊಂದಲಗಳಾಗ್ತಾ ಇದೆ ಎರಡನೇದು. ಮೂರನೇದಾಗಿ ಅತಿ ಪ್ರಮುಖವಾಗಿ ನಾವು ಈಗ ತಾನೇ ಹೇಳಿದಾಗೆ ಏನು ಕಾರ್ಮಿಕರ ಅಸಂಘಟಿತ ವಲಯಕ್ಕೆ ಏನು ಅನ್ನುವಂಥದ್ದು, ಅದರಲ್ಲೂ ಈ ಕನ್ಸ್ಟ್ರಕ್ಷನ್ಗೆಲ್ಲ ಸಂಬಂಧಪಟ್ಟಂಗೆ ಅಸಂಘಟಿತ ವಲಯಕ್ಕೆ ಸಂಬಂಧಪಟ್ಟಂಗೆ ಬಹಳಷ್ಟು ಹಣ ಆಯಾ ಖಾತೆಗಳಲ್ಲೇ ಇದೆ, ಅದು ವಿನಿಯೋಗ ಕರೆಕ್ಟಾಗಿ ಆಗ್ತಾ ಇಲ್ಲ ಅನ್ನುವಂಥದ್ದು. ಕೇಂದ್ರ ಸರ್ಕಾರದ ನೀತಿ ನಿರೂಪಣೆಗಳು ಏನಿದೆ ಇದ್ರ ಬಗ್ಗೆ ಅನ್ನುವಂಥದ್ದು ಪ್ರಶ್ನೆ ಮಾಡುವಂಥದ್ದನ್ನ ನಾವು ಮೇಲಿನ ಮೇಲೆ ಗಮನಿಸ್ತಾ ಇದ್ವಿ. ಕಾರ್ಮಿಕ ವರ್ಗ ಅಗೈನ್ ನಾನು ಹೇಳಿದಾಗೆ ಸ್ಯಾಲರಿಡ್ ಪೀಪಲ್ಗೆ ಸಂಬಂಧಪಟ್ಟ ಹಾಗೆ ಈಗ ನಮ್ಗೇನಾದ್ರೂ ಒಂದು ರಿಬೇಟ್ಗೆ ಸಂಬಂಧಪಟ್ಟಾಗೆ ಹೆಚ್ಚಿನ ಅವಕಾಶ, ರಿಯಾಯಿತಿ, ವಿನಾಯಿತಿ ಏನಾದ್ರು ಸಿಗ್ಬೋದಾ ಅನ್ನುವಂಥದ್ದು ದೊಡ್ಡ ಎಕ್ಸ್ಪೆಕ್ಟೇಷನ್ ನಾವಿರುವಂಥದ್ದು. ಹಾಗಾಗಿ ಏನೇ ನಿರೀಕ್ಷೆಗಳಿದೆ ಬನ್ನಿ ನೋಡ್ಕೊಂಬರೋಣ.
ಮೋದಿ ಬಜೆಟ್ ಬ್ಯಾಗ್ನಲ್ಲಿ ಯಾರಿಗಿದೆ ಬಂಪರ್? ಮೋದಿ ಬಜೆಟ್ ಮೇಲೆ ಕಾರ್ಮಿಕ ವರ್ಗದ ನಿರೀಕ್ಷೆ ಏನು? ನೂರಾರು ನಿರೀಕ್ಷೆ, ನೂರಾರು ಬೇಡಿಕೆ. ಬೆಲೆ ಏರಿಕೆಯಿಂದ ಕಷ್ಟದ ದಿನಗಳನ್ನು ದೂಡುತ್ತಿರೋ ಜನರಿಗೆ ಭರವಸೆಯ ದಿಕ್ಕಾಗಬೇಕು. ಬೆವರಿನ ಮಕ್ಕಳ ಬವಣೆ ನೀಗಿಸಬೇಕು. ಉದ್ಯೋಗ ಕಳೆದುಕೊಂಡವರ ಬಾಳಲ್ಲಿ ಹೊಸ ಆಶಾಕಿರಣ ಮೂಡಿಸಬೇಕು. ಆರ್ಥಿಕತೆಗೆ ಬೂಸ್ಟರ್ ಡೋಸ್ ಕೊಟ್ಟು ದೇಶವನ್ನ ಮತ್ತೆ ಪ್ರಗತಿಯ ಸಾಲಿನಲ್ಲಿ ನಿಲ್ಲಿಸಬೇಕು. ಹೀಗೆ ಸಾಲು ಸಾಲು ಸವಾಲುಗಳ ಮೂಟೆಯನ್ನ ಹೊತ್ತು ಪ್ರಧಾನಿ ಮೋದಿ 2024ನೇ ಸಾಲಿನ ಬಜೆಟ್ ಅನ್ನು ದೇಶದ ಮುಂದಿಡಲಿದ್ದಾರೆ. ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಬಜೆಟ್ ಮಂಡನೆಗೆ ಕೌಂಟ್ ಡೌನ್ ಸ್ಟಾರ್ಟ್ ಆಗಿದೆ. ವಿಕಸಿತ ಭಾರತ್ ಬಜೆಟ್ 2024 ಹೆಸರಿನಲ್ಲಿ ಬಜೆಟ್ ಮಂಡನೆ ಮಾಡಲಿದ್ದಾರೆ. ಈ ಬಜೆಟ್ನ ಮೇಲೆ ಎಂದಿನಂತೆ ಕಾರ್ಮಿಕರು ಹಾಗೂ ಉದ್ಯೋಗಿಗಳು ಭಾರೀ ನಿರೀಕ್ಷೆ ಇಟ್ಟುಕೊಂಡಿದ್ದಾರೆ. ಹಾಗಾದ್ರೆ ಏನೆಲ್ಲ ನಿರೀಕ್ಷೆಗಳಿವೆ, ಏನೆಲ್ಲ ಆಗಬೇಕಿದೆ, ಏನೆಲ್ಲ ಬೇಡಿಕೆ ಇದೆ ಅದನ್ನೇ ತೋರಿಸ್ತೀವಿ ನೋಡಿ. ತೆರಿಗೆ ವಿನಾಯಿತಿ ಮಿತಿಯನ್ನ ಹೆಚ್ಚಿಸುವ ಮೂಲಕ ಸರ್ಕಾರ ವೈಯಕ್ತಿಕ ತೆರಿಗೆ ಪಾವತಿದಾರರಿಗೆ ಪರಿಹಾರವನ್ನ ನೀಡಬಹುದು ಅನ್ನೋ ನಿರೀಕ್ಷೆ ಇದೆ. ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ 80C ಅಡಿಯಲ್ಲಿ ತೆರಿಗೆ ವಿನಾಯಿತಿ ಮಿತಿ ಪ್ರಸ್ತುತ 1.5 ಲಕ್ಷ ರೂಪಾಯಿಗಳಿವೆ. ಅದನ್ನು 2 ಲಕ್ಷ ರೂಪಾಯಿಗೆ ಹೆಚ್ಚಿಸೋ ನಿರೀಕ್ಷೆ ಇದೆ. ಇನ್ನು ಕಾರ್ಮಿಕ ವಲಯಗಳಲ್ಲಿ ಹೆಚ್ಚುವರಿ ಉದ್ಯೋಗ ಸೃಷ್ಟಿಗೆ ಪ್ರೋತ್ಸಾಹ ಯೋಜನೆ ಹಾಗೂ ಮೂಲಸೌಕರ್ಯ ವೆಚ್ಚದಲ್ಲಿ ಹೆಚ್ಚಳ ಮಾಡಿ ಉದ್ಯೋಗ ಸೃಷ್ಟಿಸೋ ನಿರೀಕ್ಷೆಯೂ ಇದೆ. ಇದರ ಜೊತೆಗೆ MSME ಅಂದ್ರೆ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳಿಗೆ ಉತ್ತೇಜನ ನೀಡುವ ಮೂಲಕ ಉದ್ಯೋಗ ಸೃಷ್ಟಿ ಮೇಲೆ ಗಮನ ಕೇಂದ್ರೀಕರಿಸೋ ನಿರೀಕ್ಷೆ ಅಲ್ಲದೆ ಅಸಂಘಟಿತ ಕಾರ್ಮಿಕರ ಸಾಮಾಜಿಕ ಭದ್ರತೆಗಾಗಿ ಸರ್ಕಾರ ಹೊಸ ಯೋಜನೆ ತರಬಹುದು.
ಅಲ್ಲದೆ ಅಸಂಘಟಿತ ಕಾರ್ಮಿಕರನ್ನ ESIC ವ್ಯಾಪ್ತಿಗೆ, ಅಂದ್ರೆ ನೌಕರರ ರಾಜ್ಯ ವಿಮಾ ನಿಗಮಕ್ಕೂ ಸೇರಿಸಬಹುದು ಅನ್ನೋ ನಿರೀಕ್ಷೆ ಇದೆ. ಇನ್ನು ಕೃತಕ ಬುದ್ಧಿಮತ್ತೆಯಿಂದಾಗೋ ಉದ್ಯೋಗ ನಷ್ಟದ ಮೇಲೆ ರೋಬೋಟ್ ತೆರಿಗೆ ವಿಧಿಸಬೇಕು ಎಂಬ ಬೇಡಿಕೆ ಇದೆ. ಈ ರೋಬೋಟ್ ತೆರಿಗೆಯನ್ನ ಉದ್ಯೋಗ ಕಳೆದುಕೊಳ್ಳೋ ಕಾರ್ಮಿಕರ ಉನ್ನತಿಗೆ ಬಳಸಬೇಕು ಎಂಬ ಬೇಡಿಕೆ ಇದೆ. ಒಟ್ಟಾರೆ ಈ ಬಾರಿ ಕಾರ್ಮಿಕರು ಮತ್ತು ಉದ್ಯೋಗಿಗಳಿಗೆ ಸಾಕಷ್ಟು ನಿರೀಕ್ಷೆಗಳಿವೆ. ನಿರ್ಮಲಾ ಸೀತಾರಾಮನ್ ಮಂಡಿಸೋ ಬಜೆಟ್ ಮೇಲೆ ಎಲ್ಲರ ಕಣ್ಣು ನೆಟ್ಟಿದೆ. ಹರೀಶ್, TV9, ನವದೆಹಲಿ.